ಎಲ್ಲರಿಗೂ ನಮಸ್ಕಾರ. ಬಸವಣ್ಣನವರ ವಚನಗಳ ಆಧ್ಯಾತ್ಮಿಕ ಅಂತರಾರ್ಥ. ಇದರಲ್ಲಿ ನಾನು ಈ ದಿನ ಆಯ್ಕೆ ಮಾಡಿಕೊಂಡಿರ್ತಕ್ಕಂತಹ ವಚನ ಅವಮಾನ ಅಪವಾದ. ವಚನವನ್ನ ನೋಡೋಣ. ಅವಮಾನಕ್ಕೆ ಅಂಜಬೇಡ, ಅಪವಾದಕ್ಕೆ ಹೆದರಲೂ ಬೇಡ. ಸ್ವಾರ್ಥಯುಗ. ಸಿಗದಿದ್ದರೆ ತೆಗಳುತ್ತಾರೆ, ಸಿಕ್ಕರೆ ಹೊಗಳುತ್ತಾರೆ. ಇಂಥದಕ್ಕೆ ಮನನೋಯಿಸಿಕೊಳ್ಳಬೇಡ. ಇದೇ ನಮ್ಮ ಕೂಡಲ ಸಂಗಮ ದೇವನೊಲಿಸುವ ಪರಿ. ಇದರ ಆಧ್ಯಾತ್ಮಿಕ ಅಂತರಾರ್ಥವನ್ನ ಕೇಳೋಣ ಬನ್ನಿ. ನಾವು ಪ್ರತಿದಿನ ಪ್ರತಿ ಕ್ಷಣ ಈ ಜಗತ್ತಿನಲ್ಲಿ ಮಾತಾಡ್ತಾ ಇರ್ತಕ್ಕಂಥ ಅಥವಾ ಕೇಳ್ತಾ ಇರ್ತಕ್ಕಂತಹ ಪದ ಅಂದ್ರೆ ಅವಮಾನ. ನನಗೆ ಆ ವ್ಯಕ್ತಿಯಿಂದ ಅವಮಾನ ಆಗ್ತಾ ಇದೆ, ಈ ವ್ಯಕ್ತಿಯಿಂದ ಅವಮಾನ ಆಗ್ತಾ ಇದೆ, ಅಥವಾ ನನ್ನ ಕಚೇರಿಯಲ್ಲಿ ನಾನು ಕೆಲಸ ಮಾಡ್ತಕ್ಕಂಥ ಸ್ಥಳದಲ್ಲಿ ನನಗೆ ಹಿಂದೆ ಹಿಂದೆನೆ ಅವಮಾನಗಳಾಗ್ತಾ ಇದೆ, ನನ್ನ ಮೇಲೆ ಎಷ್ಟೋ ಅಪವಾದಗಳನ್ನ ಹಾಕ್ತಾ ಇದ್ದಾರೆ ಜನ. ನೋಡಿ, ಬಸವಣ್ಣನವರು ಇದನ್ನ ಎಷ್ಟು ಸರಳವಾಗಿ ಸ್ಪಷ್ಟೀಕರಿಸಿದ್ದಾರೆ ಅಂತಂದ್ರೆ, ನಾವ್ ಯಾವಾಗ್ಲೂ ನನಗೆ ಅವಮಾನ ಆಗ್ತಾ ಇದೆ ಅಂತಂದಾಗ ಅಂಜಬೇಡ, ಮೊದಲನೇ ಸಾಲಿನಲ್ಲಿ ಹೇಳ್ತಾ ಇದ್ದಾರೆ. ನಾವ್ ಯಾವತ್ತೂ ಅವಮಾನಕ್ಕೆ ಅಂಜಬಾರ್ದು. ಕೆಲ ಜನ ಇರ್ತಾರೆ, ಬೇಕಂತಲೇ ನಿನ್ನನ್ನೇ ಆಯ್ಕೆ ಮಾಡಿಕೊಂಡು ನಿನಗೆ ಅವಮಾನಗಳಿಂದ ಅವಮಾನವನ್ನ ಮಾಡ್ತಾ ಇರ್ತಾರೆ. ಅದನ್ನ ನೀವು ಹೇಗೆ ಸ್ವೀಕರಿಸ್ಬೇಕು ಅಂತಂದ್ರೆ, ಇದು ನನಗೆ ಒಂದು ಗಿಫ್ಟ್, ಒಂದು ಶಿಕ್ಷಣ ಅಂತ ಸ್ವೀಕರಿಸ್ಬೇಕು. ಯಾಕೆ ಅಂತಂದ್ರೆ ಅವ್ರು ಮಾಡ್ತಾ ಇರ್ತಕ್ಕಂಥ ಅವಮಾನಗಳಿಂದ ನಾವಿನ್ನ ಸ್ಟ್ರಾಂಗ್ ಆಗ್ತೀವಿ, ಕುಗ್ಗಲ್ಲ. ಅವ್ರು ಆ ಪಾಠವನ್ನ ಕಲಿಸಿದಕ್ ತಾನೆ ನಾನು ಜೀವನದಲ್ಲಿ ಈ ತರ ಇರಬೇಕು, ಓ ಇವರಿಂದ ಇಂಥ ಕ್ಷಣದಲ್ಲಿ ನನಗೆ ನೋವಾಗಿದೆ, ನಾನು ಇನ್ ಮುಂದೆ ಈ ನೋವು ಬ ಮಾಡ್ಕೋಬಾರ್ದು ಅನ್ನೋ ಒಂದು ಎಚ್ಚರಿಕೆ ಗಂಟೆ ಇದ್ದಾಗಿರುತ್ತದು. ಹಾಗೆ ಅಪವಾದಕ್ಕೆ ಹೆದರಲೂ ಬೇಡ. ನೀನ್ ಎಷ್ಟೋ ತಪ್ಪುಗಳನ್ನ ಮಾಡಿರೋದೇ ಇಲ್ಲ, ಆದ್ರೆ ಈ ತಪ್ಪು ಇವರೇ ಮಾಡಿದ್ದು, ಇವರಿಂದಲೇ ಈ ಕೆಲಸ ಆಗಿದೆ ಅಂತ ಸುಳ್ಳು ಅಪವಾದಗಳನ್ನ ಸೃಷ್ಟಿ ಮಾಡ್ತಾರೆ. ಇಂತಹದಕ್ಕೂ ಸಹ ಹೆದರಬೇಡ ಅಂತ ಹೇಳ್ತಾ ಇದ್ದಾರೆ. ಇದು ಸ್ವಾರ್ಥ ಯುಗ. ಆ ಜನ ನಾವ್ ಹೇಗೆ ಇದ್ರೂನು ಸಹ ಆಡ್ಕೋತಾರೆ, ಸಿಗದಿದ್ದರೆ ತೆಗಳುತ್ತಾರೆ. ಹೇಗೆ ಸ್ವಾರ್ಥಿಗಳಾಗಿದ್ದಾರೆ ಜನ ಅಂತಂದ್ರೆ, ಮೂರನೇ ಸಾಲಿನಲ್ಲಿ ಹೇಳ್ತಾ ಇದ್ದಾರೆ. ಅದಕ್ಕೂ ಮುಂಚೆ ಒಂದು ಉತ್ತಮವಾದ ಪದವನ್ನ ಬಳಸಿದ್ದಾರೆ. ಸ್ವಾರ್ಥ ಯುಗ ಅಂದ್ರೆ ಎಲ್ಲರೂ ತಮ್ಮ ಸ್ವಾರ್ಥಕ್ಕೋಸ್ಕರ ಜೀವನವನ್ನ ನಡೆಸ್ತಾ ಇದ್ದಾರೆ. ನಾನಾಯ್ತು, ನನ್ನ ಕೆಲಸ ಆಯ್ತು, ನನಗೆ ಒಳ್ಳೆಯ ಹೆಸರು ಬಂದ್ರೆ ಸಾಕು, ಇನ್ನೊಬ್ಬ ವ್ಯಕ್ತಿಗೆ ಅದರಿಂದ ನೋವಾಗ್ತಿದ್ಯಾ, ನಾನೇ ಮಾಡ್ತಾ ಇರ್ತಕ್ಕಂಥ ಅವಮಾನದಿಂದ ಆಗಿರ್ಬೋದು, ನಾನು ಮಾಡ್ತಾ ಇರ್ತಕ್ಕಂಥ ಅಪವಾದದಿಂದ ಆ ವ್ಯಕ್ತಿಯ ಮನಸ್ಸಿಗೆ ನೋವಾಗ್ತಾ ಇದೆಯಾ, ಆ ನೋವಿನಿಂದ ನಾಳೆ ನಾನು ಅದರ ಕರ್ಮವನ್ನ ಅನುಭವಿಸ್ಬೇಕಾಗತ್ತೆ, ಆ ಕರ್ಮ ಫಲ ನನಗೆ ಸಿಗುತ್ತೆ.
ಇದರ ಅರಿವೇ ಇಲ್ಲದೆ ಸಂಪೂರ್ಣ ಸ್ವಾರ್ಥಿಗಳಾಗಿದ್ದಾರೆ. ಇದು ಒಂದು ಸ್ವಾರ್ಥ ಯುಗ ಆಗ್ಬಿಟ್ಟಿದೆ. ಸಿಗದಿದ್ದರೆ ತೆಗಳುತ್ತಾರೆ ಅಂದ್ರೆ ನಮ್ಮಿಂದ ಅವ್ರಿಗೇನಾದ್ರು ಎಕ್ಸ್ಪೆಕ್ಟ್ ಮಾಡಿರ್ತಾರೆ, ಬಯಸ್ತಿರ್ತಾರೆ, ಅದೇನಾದ್ರು ಸಿಗ್ಲಿಲ್ಲ ಅಂತಂದ್ರೆ ನಮ್ಮನ್ನ ಚೆನ್ನಾಗಿ ಬೈಕೋತಾರೆ. ಎಷ್ಟು ಬೈಕೋತಾರೆ ಅಂದ್ರೆ ನಾವಿದ್ದಾಗ ನಮ್ಮ ಮುಂದೆನೂ ಬೈತಾರೆ, ಜೊತೆಗೆ ನನ್ನ ಫ್ರೆಂಡ್ಸ್ ಸತ್ ಸಿಕ್ಕಿದಾಗ ಅವ್ರ ಜೊತೆಲೂ ಬೈಕೋತಾರೆ, ಎಲ್ಲರ ಹತ್ರನೂ ನಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡ್ಕೊಂಡು ಬರ್ತಾರೆ. ಅದೇ ನಮ್ಮಿಂದ ಆ ವ್ಯಕ್ತಿಗೆ ಏನ್ ಸಿಗ್ಬೇಕು, ಒಂದು ಕೆಲಸ ಆಗ್ಬೇಕಾಗಿತ್ತ, ಕಚೇರಿ ಕೆಲಸ ಆಗಿರ್ಬೋದು, ಯಾವುದೇ ವೈಯಕ್ತಿಕ ಕೆಲಸಗಳಾಗಿರ್ಬೋದು, ಆ ವ್ಯಕ್ತಿಗೆ ಅದು ಸಿಕ್ತಾ, ಆ ಕೆಲಸ ಮುಗಿತಾ, ಆ ಕೆಲಸ ಆಯ್ತಾ, ಆಗ ಹೊಗಳ್ತಾರೆ, ಓ ನಿನ್ನಷ್ಟು ಒಳ್ಳೆ ವ್ಯಕ್ತಿನ ನನ್ನ ನನ್ನ ಜೀವನದಲ್ಲಿ ಎಲ್ಲೂ ನೋಡಿಲ್ಲ, ನನಗೆ ತುಂಬಾ ಖುಷಿ ಆಗ್ತಾ ಇದೆ ಅಂತ ನಾವಿದ್ದಾಗೂ ಹೊಗಳ್ತಾರೆ, ಬೇರೆಯವ್ರ ಹತ್ರ ಸಹ ಹೇಳ್ಕೊಂಡ್ ಬರ್ತಾರೆ. ಅದನ್ನೇ ಹೇಳೋದು ಸ್ವಾರ್ಥ ಅಂತ. ಅಂದ್ರೆ ಅವ್ರ ಕೆಲ್ಸ ಆದ್ರೆ ಖುಷಿ, ಅವ್ರ ಕೆಲ್ಸ ಆಗದೆ ಇದ್ರೆ ಬೇಸರ, ಅವಮಾನ ಅಪಮಾನ. ಆಗ ಇಂತಹದಕ್ಕೆ ಮನ ನೋಯಿಸಿಕೊಳ್ಳಬೇಡ ಅಂತ ಬಸವಣ್ಣನವರೇ ಹೇಳ್ತಿದ್ದಾರೆ. ಹೌದು, ಖಂಡಿತವಾಗ್ಲೂ ಇದನ್ನ ಆಧ್ಯಾತ್ಮಿಕವಾಗಿ ನೋಡಿದಾಗ ನಾವು ಸಾಕ್ಷೀಭೂತ ಸ್ಥಿತಿಯಲ್ಲಿರ್ಬೇಕು. ಏನು ಸಾಕ್ಷೀಭೂತ ತತ್ವ ಅಂತಂದ್ರೆ, ಸುಖ ಬಂದಾಗ ಅಥವಾ ಖುಷಿ ಬಂದಾಗ ಹಿಗ್ಗಬಾರದು, ದುಃಖ ಬಂದಾಗ ಅಥವಾ ಕಷ್ಟ ಬಂದಾಗ ಕುಗ್ಗಬಾರದು. ಎರಡರ ಮಧ್ಯದ ಸ್ಥಿತಿ ಅಂದ್ರೆ ಎಲ್ಲ ಸಮಯದಲ್ಲೂ ಒಂದೇ ಸ್ಥಿತಿ. ಅದನ್ನ ನೋಡ್ತಾ ಇದ್ದೀನಿ, ಕೇಳ್ತಾ ಇದ್ದೀನಿ ಅಷ್ಟೆ. ಅಂತಹ ಒಂದು ಸ್ಥಿತಿಯನ್ನ ಸಾಕ್ಷೀಭೂತ ಸ್ಥಿತಿ ಅಂತ ಹೇಳ್ತೀವಿ. ಎಲ್ಲ ಸಮಯದಲ್ಲೂ ನಾವು ಒಂದು ಪರಮಾತ್ಮನ ಸ್ಥಿತಿಯಲ್ಲಿರ್ತೀವಿ. ಆ ಥರ ಇರಬೇಕು. ಮನ ನೋಯಿಸ್ಕೊಂಡ್ರೆ ಅಲ್ಲಿ ನಮಗೆ ಅದರಲ್ಲಿ ಅರ್ಥನೇ ಇರೋದಿಲ್ಲ. ಇನ್ನೂ ಒಂದು ಉದಾಹರಣೆ ಇದಕ್ಕೆ ಅಂತಂದ್ರೆ, ಕೆಸರಲ್ಲಿ ಕಮಲ ಇರುತ್ತೆ ನೋಡಿ, ಅದೆಷ್ಟು ಡಿಟ್ಯಾಚ್ಮೆಂಟ್ ಅನ್ನ ಇಟ್ಕೊಂಡಿರುತ್ತೆ. ಡಿಟ್ಯಾಚ್ಮೆಂಟ್ ಅಂದ್ರೆ ಬೇರ್ಪಡಿಸ್ಕೊಂಡಿರುತ್ತೆ. ತನ್ನ ಸುತ್ತಲೂ ಎಷ್ಟೇ ಕೆಸರಿದ್ರು ಅದು ತನ್ನ ಒಂದು ಗುಣ ಹರಳಿ ಆ ದೇವರಿಗೆ, ದೇವರ ಪಾದಕ್ಕೆ ಅರ್ಪಣೆ ಆಗುತ್ತೆ. ಕೆಸರಲ್ಲಿದ್ರೆ ಅದು ಕೆಸರಿನ ಗುಣವನ್ನ ಅಂಟಿಸ್ಕೋಬೋದಿತ್ತು, ಆದ್ರೆ ಅದು ಯಾವುದನ್ನು ಸ್ವೀಕರಿಸ್ಕೊಂಡಿಲ್ಲ. ಡಿಟ್ಯಾಚ್ಮೆಂಟ್, ಅದೆಲ್ಲದರಿಂದ ದೂರ ಇದೆ, ತನ್ನ ಗುಣವನ್ನ ಮಾತ್ರ ಪ್ರತಿಬಿಂಬಿಸ್ತಿದೆ. ಇಲ್ಲಿ ನಾವು ಕೂಡ ಅಷ್ಟೇ ಏನ್ ಮಾಡ್ಬೇಕು, ಎಷ್ಟೇ ಜನರ ಸುತ್ತ ಇದ್ರೂ ಕೂಡ ನಾವು ನಮ್ಮತನವನ್ನ ಬಿಟ್ಕೊಡ್ಬಾರ್ದು, ಸಾಕ್ಷೀಭೂತ ಸ್ಥಿತಿಯಲ್ಲಿರ್ಬೇಕು. ಯಾರು ಏನಾದ್ರೂ ಅನ್ಲಿ ನಾವು ಬೇಸರ ಮಾಡ್ಕೋಬಾರ್ದು. ಯಾರು ನಮ್ಮನ್ನ ಎಷ್ಟೇ ಹೊಗಳ್ಲಿ ತುಂಬಾ ಖುಷಿ ಪಡಬಾರ್ದು. ಆ ಕ್ಷಣಕ್ಕಷ್ಟೇ ಅದೆಲ್ಲ ಸೀಮಿತ. ಇದೇ ನಮ್ಮ ಕೂಡಲ ಸಂಗಮ ದೇವನೊಲಿಸುವ ಪರಿ. ಅಂದ್ರೆ ಇಂತಹ ಒಂದು ತತ್ವವನ್ನ ಯಾರು ಪಾಲಿಸ್ತಾರೋ ಅದು ನಮ್ಮ ಕೂಡಲ ಸಂಗಮ ದೇವನಿಗೆ ಬಹಳ ಇಷ್ಟ ಆಗುತ್ತೆ.
ಅಂತ ಬಸವಣ್ಣನವರು ಉತ್ತಮವಾಗಿ ಈ ವಚನವನ್ನ ವರ್ಣಿಸಿದ್ದಾರೆ. ಮತ್ತೊಮ್ಮೆ ವಚನವನ್ನ ಕೇಳೋಣ. ಅವಮಾನಕ್ಕೆ ಅಂಜಬೇಡ, ಅಪವಾದಕ್ಕೆ ಎದರಲೂ ಬೇಡ. ಸ್ವಾರ್ಥ ಯೋಗ ಸಿಗದಿದ್ದರೆ ತೆಗಳುತ್ತಾರೆ, ಸಿಕ್ಕರೆ ಹೊಗಳುತ್ತಾರೆ. ಇಂಥದಕ್ಕೆ ಮನನೋಯಿಸಿಕೊಳ್ಳಬೇಡ. ಇದೇ ನಮ್ಮ ಕೂಡಲ ಸಂಗಮ ದೇವನೊಲಿಸುವ ಪರಿ. ಧನ್ಯವಾದಗಳು.